ಈ ಗಂಡ ಹೆಂಡತಿ ಬೆಳಗ್ಗೆನೆ ಎಲ್ಲಿಗೆ ಹೋದ್ರೋ ಏನೋ, ಹೇಳ್ದೆ ಕೇಳಿದೆ. ಕೂಗಿ ಕೂಗಿ ಸಾಕಾಗೋತು ನನಗೆ. ಏನ್ರೋ, ಬೆಳಗ್ಗೆ ಎಲ್ಲಿ ಹೋಗಿದ್ರಿ ನೀವು? ಅತ್ತೆ, ಅದು ಯಾಕೋ ನಂಗೆ ಸ್ವಲ್ಪ ವಾಂತಿ ಬಂದಂಗಾಗಿ ತಲೆ ಸುತ್ತಾ ಐತೆ ಎದ್ದಾಗಿಂದ. ಅದಕ್ಕೆ ಇವ್ರು ಹೇಳಿದೆ, ಪಟ್ನೆ ಆಸ್ಪತ್ರೆಗೆ ಹೋಗೋಣ ಬಾ, ಪಕ್ಕದ ಬೀದಿಯಲ್ಲಿರೋ ಆಸ್ಪತ್ರೆಗೆ ಹೇಳಿ ಕರ್ಕೊಂಡು ಹೋದರು.
ಹೌದಮ್ಮ, ಸುಸ್ತಾಗ್ಬಿಟ್ಟಿದ್ಲು.
ಯಾಕೋ, ಏನಂದ್ರು ಡಾಕ್ಟ್ರು?
ಅಮ್ಮ, ನಿನಗೊಂದು ಸಿಹಿ ಸುದ್ದಿ ಇದೆ. ನೀನು ಅಜ್ಜಿ ಆಗ್ತಿದೀಯ, ನಾನು ಅಪ್ಪ ಆಗ್ತಾ ಇದ್ದೀನಿ.
ಏನೋ ಹೇಳಿದೆ, ನಾನು ಅಜ್ಜಿ ಆಗ್ತಿದ್ದೇನಾ? ನಿನ್ನ ಹೆಂಡತಿ ಪ್ರೆಗ್ನೆಂಟಾ? ಅಪ್ಪ ವೀರಭದ್ರೇಶ್ವರ, ನಿನಗೆ ಕೋಟಿ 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 ನಮಸ್ಕಾರ. ಒಳ್ಳೆ ಸುದ್ದಿ ಕೊಟ್ಟೆಪ್ಪ. ಹೋಗಮ್ಮ, ನೀನು ಹೋಗಿ ಬೇಗ ತಿಂಡಿ ತಿನ್ನು. ಹಾಗೆ ಹೋಗಿದ್ದೇನೆ ಆಸ್ಪತ್ರೆಗೆ, ಖಾಲಿ ಹೊಟ್ಟೆಲಿ ಇರಬಾರ್ದು. ಹೌದತ್ತೆ, ಹಸಿವಾಗಿದೆ. ಆದರೆ ನಾನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡ್ತೇನೆ ಅತ್ತೆ. ನನಗೇನು ಕೆಲಸ ಮಾಡೋಕ್ಕೆ ಮನಸ್ಸಾಗ್ತಾ ಇಲ್ಲ ಈಗ. ರೆಸ್ಟ್ ತಗೊಂಡಾದ್ಮೇಲೆ ಕೆಲಸ ನೋಡ್ತೆ. ಅಯ್ಯೋ, ಅದು ಬಿಡಮ್ಮ, ನಾ ಮಾಡ್ಕೋತೆ ಕೆಲಸ, ನೀ ರೆಸ್ಟ್ ಮಾಡಿ ಹೋಗು.
ಆಯ್ತಮ್ಮ, ನಾನು ಆಫೀಸ್ಗೆ ಹೋಗ್ತೆ. ಬರುವಾಗ ಸ್ವೀಟ್ ತರುತ್ತೆ, ಎಲ್ಲರಿಗೂ ಕೊಟ್ಟು ಬಿಡೋಣ, ಎಲ್ರಿಗೂ ಖುಷಿ ಸುದ್ದಿ ಹೇಳೋಣ.
ಮಗನಿಂದ ಏನೋ ಸಿಹಿ ಸುದ್ದಿ ಬಂತು. ಇವನಿಗಿಂತ ಮೊದಲು ಇವನ ತಂಗಿ ಮದುವೆ ಆಗಿದೆ. 5 ವರ್ಷ ಕಳೆದು ಹೋತು. ಇನ್ನೂ ದೇವರು ಅವಳು ಹೊಟ್ಟೆಯಲ್ಲಿ ಒಂದು ಮಗುನ ಹಾಕೋಕ್ಕೆ ತಯಾರಿಲ್ಲ. ಏನು ಮಾಡ್ಲಪ್ಪ, ಅವಳದೊಂದು ಸಿಹಿ ಸುದ್ದಿ ಬಂದರೆ ಖುಷಿಯಾಗುತ್ತೆ. ಏನು ಮಾಡೋದು, ಯಾವಾಗ ಕೊಡ್ತಾನೇನೋ ಅವಳಿಗೆ, ಯಾವಾಗ ನೋಡಿದರೂ ಬೇಜಾರು ಮಾಡ್ತಾಳೆ. ಹಾಂ, ಹಲೋ ಮಗಳೇ, ಹೇಳು. ನಿನ್ನೆ ನೆನೆಸ್ಕೊತಿದ್ದೆ.
ಹೌದಾನಮ್ಮ, ಯಾಕೆ ನನ್ನ ಯಾಕೆ ನೆನೆಸ್ಕೊತಿದ್ದೆ?
ಸುಮ್ಮನೆ ಹಿಂಗೆ ಬಿಡು. ಆರಾಮಿದೆಯಾ?
ಹ್ಞೂ ಅಮ್ಮ, ಆರಾಮಿದ್ದೀನಿ. ಭಯಂಕರ ತ್ರಾಸು, ಸುಸ್ತೆಲ್ಲ ಆಗ್ತಿದೆ. ಮತ್ತೆ ಅಣ್ಣ ಅತ್ತಿಗೆ ಎಲ್ಲ ಆರಾಮಿದ್ರಾ?
ಹ್ಞೂನಮ್ಮ, ಆರಾಮದಾರ. ಹಾಂ, ಮತ್ತೇನು ಸುದ್ದಿ?
ಏನಿಲ್ಲಮ್ಮ, ತಲೆ ತಿರುಗ್ದಂಗೆ, ವಾಂತಿ ಬಂದಂಗೆ ಆಗ್ತದೆ. ಕೆಲಸ ಮಾಡೋಕೆ ಆಗದೇ ಇಲ್ಲ. ನಮ್ಮ ಅತ್ತೆ ನೋಡಿದರೆ ಬೈತಾನೇ ಇರ್ತಾರೆ ಕೆಲಸ ಮಾಡದೆ ಹೋದರೆ.
ಯಾಕೆ, ಏನಾಯಿತು ಅಂಥದ್ದು?
ಅಯ್ಯೋ ಅಮ್ಮ, ನಿಂಗೆ ಅರ್ಥ ಆಗಲಿಲ್ವ? ನಾನು ನಿಂಗೆ ಹೇಳೋದೇ ಮರೆತೆ. ಮೊನ್ನೆ ಆಸ್ಪತ್ರೆಗೆ ಹೋಗಿದ್ದೆ. ಅದಕ್ಕೆ ಅವರು ನೀವು ಕನ್ಸೀವ್ ಆಗಿದ್ದೀರಾ ಅಂದರು.
ಓ ಆತಪ್ಪ, ದೇವರಿಗೆ 10 ಕೋಟಿ ಕೋಟಿ ನಮಸ್ಕಾರ ಹೇಳೋದು. ಖುಷಿಯಾಯಿತು. 5 ವರ್ಷಕ್ಕಾದರೂ ಕಣ್ಣು ತೆಗೆದ್ನಲ್ಲ ದೇವರು. ನಿನಗಲ್ಲಿ ತ್ರಾಸಾಗ್ತಾ ಇದ್ದರೆ, ನಿಮ್ಮ ಅತ್ತೆ ಚೆನ್ನಾಗಿ ನೋಡ್ಕೊತಿಲ್ಲ ಅಂದರೆ ನೀನು ಇಲ್ಲಿಗೆ ಬಂದುಬಿಡು.
ಹೌದಮ್ಮ, ಏನೇನೋ ತಿನ್ನಬೇಕು ಅನಿಸುತ್ತೆ. ಸಿಹಿಯಾಗಿರೋದು, ಹುಳಿ ಹುಳಿ, ಖಾರ ಖಾರ. ಅತ್ತೆ ಯಾವುದನ್ನು ಮಾಡಿಕೊಡಲ್ಲ. ಕೆಲಸ ಮಾಡು ಮಾಡು ಹೇಳಿ ಬೈತಾನೇ ಇರ್ತಾರೆ.
ಸರಿ, ಇಲ್ಲಿಗೆ ಬಂದುಬಿಡು ನೀನು, ಆಯಿತಾ? ಸರಿ. ಅಪ್ಪ ವೀರಭದ್ರೇಶ್ವರ, ನಿನಗೆ ಕೋಟಿ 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 ನಮಸ್ಕಾರ. ಎಷ್ಟು thanks ಹೇಳಿದ್ರು ಸಾಕು. ಒಂದೊಂದು ಸತಿ ಎರಡೆರಡು ಖುಷಿಗಳನ್ನು ಕೊಟ್ಟೆ, ಭಾಳ ಖುಷಿ ಆಯಿತು.
ಅಮ್ಮ.
ಅಯ್ಯೋ ಬಂದ್ಯಾ, ಬಾ, ಕಾಯ್ತಾ ಇದ್ದೆ ನಿನಗೆ. ಏನೋ ಮೊಮ್ಮಗನೇ ಮೊಮ್ಮಗಳು, ಏನಂತೀಯೋ? ನಾನು ನಿನ್ನ ಅಜ್ಜಿ ಕಣೋ, ನಿನ್ನನ್ನು ತುಂಬ ಚೆನ್ನಾಗಿ ನೋಡ್ಕೋತೆ.
ಅಯ್ಯೋ ಅಮ್ಮ, ಇನ್ನೂ ಹೆರಿಗೆ ಆಗಬೇಕು, ಅಲ್ಲಿವರೆಗೂ ಕಾಯೋಣ. ತಡಿ ತಡಿ. ತುಂಬ ಖುಷಿ ಆಯ್ತಮ್ಮ ನನಗೂ.
ಈಗ ಹೇಳು, ನಿನಗೇನೇನು ಬೇಕು ತಿನ್ನಾಕ ಅದೆಲ್ಲ ನಿನ್ನ ಅತ್ತಿಗೆ ಕೈಯಲ್ಲಿ ಹೇಳಿ ಮಾಡಿಸ್ತೆ. ನೀ ಯಾವ ಕೆಲಸನೂ ಮಾಡಬೇಡ, ಆರಾಮ್ ರೆಸ್ಟ್ ತೊಗೋಬೇಕು ನೋಡು.
ಸರಿ ಅಮ್ಮ, ಅತ್ತಿಗೆ ಎಲ್ಲ ಮಾಡಿಕೊಡ್ತಾರ ನನಗೆ?
ಯಾಕ್ ಮಾಡಲ್ಲ, ಹೇಳಿದ ಮೇಲೆ ಮಾಡಲೇಬೇಕು. ಏ ಸವಿತಾ, ಅತ್ತೆ ಅತ್ತಿಗೆ ನೀವ್ಯಾವಾಗ ಬಂದ್ರಿ? ಆರಾಮಿದ್ದೀರಾ?
ಹೌದತ್ತಿಗೆ, ಆರಾಮಿದ್ದೆ.
ಯೂಟ್ಯೂಬ್ ಫ್ಯಾಮಿಲಿ ಮೆಂಬರ್ಸ್ ಮತ್ತು ಅತ್ತಿಗೆ ಅತ್ತಿಗೆ ಅಂತ ಕನ್ಫ್ಯೂಸ್ ಆಗಬೇಡ್ರಿ. ನನಗೆ ಅವಳ ನಾದಿನಿ, ಕೆಲವು ಕಡೆ ನಾದಿನಿಯರಿಗೆ ಅತ್ತಿಗೆ ಅಂತಲೂ ಕರೀತಾರೆ, ಅದಕ್ಕೆ ಹಂಗೆ ಕರೆದಿತ್ತು. ಏನು ಅತ್ತಿಗೆ ದಿಢೀರಂತ ಬಂದುಬಿಟ್ರಿ? ಅದಕ್ಕೆ ಅವಳು ಬರೋಕ್ಕೆ ನೀನು ಪರ್ಮಿಷನ್ ಕೇಳಬೇಕಾ? ಬಂದಿದ್ದಾಳೆ ತಾನೇ. ಈಗ ಅವಳಿಗೆ ಖಾರ ಖಾರವಾಗಿ ಹುಳಿ ಹುಳಿಯಾಗಿರೋದನ್ನು ತಿನ್ನೋಕೆ ಮನಸ್ಸಾಗಿದೆ ಅಂತೆ, ಅದನ್ನ ಮಾಡ್ಕೊಂಬಂದು ಕೊಡು. ಅಯ್ಯೋ ಅತ್ತೆ, ನನಗೂ ಸುಸ್ತಾಗ್ತಾ ಇದೆ, ಆವಾಗಲೇ ಹೇಳಿದ್ನಲ್ಲ, ನನಗೂ ಅದನ್ನೇ ತಿನ್ನಂಗೆ ಆಗ್ತಾ ಇದೆ ಅತ್ತೆ. ಆದರೆ ನನಗೆ ಸಿಹಿ ಸಿಹಿಯಾಗಿರೋದು ತಿನ್ನಬೇಕು ಅನಿಸುತ್ತೆ, ನೀವೇ ಮಾಡಿಕೊಡಿ ಅತ್ತೆ.
ಏನತ್ತಿಗೆ ನೀವು ಅಮ್ಮನಿಗೆ ಮಾಡಿಕೊಡಿ ಅಂತೀರಲ್ಲ?
ಓ, ನಿನಗೆ ಹೇಳೋದೇ ಮರ್ತೆ, ಅವಳು ಕೂಡ ಬಸ್ರಿ ಕಣೆ, ನಿನ್ನೆ ತಾನೇ ಗೊತ್ತಾಯಿತು.
ಏನಮ್ಮ, ನಾನು ಅತ್ತೆ ಆಗ್ತಾ ಇದ್ದೇನಾ? ಎರಡೆರಡು ಖುಷಿ ಅಲ್ಲಮ್ಮ.
ಹೌದು ಅತ್ತಿಗೆ, ನನಗೂ ಸಿಹಿ ಸಿಹಿಯಾಗಿರೋದು ತಿನ್ನಬೇಕು ಅನಿಸುತ್ತೆ. ಹಾಗಾದರೆ ಅತ್ತೆ, ಅವರಿಗೆ ಮಾಡಿಕೊಡೋದ್ರ ಜೊತೆಗೆ ನನಗೂ ಮಾಡಿಕೊಳ್ಳ? ಏನು ಬೇಡ, ಮೊದಲು ನನ್ನ ಮಗಳಿಗೆ ಮಾಡಿಕೊಡು, ಆಮೇಲೆ ನಿನಗೆ ಬೇಕಾದ್ರೆ ನೋಡ್ಕೋತ್ತೆ. ಮೊದಲು ಅವಳ ಬೈಕಿ ತೀರ್ಸು.
ಅಲ್ಲಮ್ಮ, ಅತ್ತಿಗೆನೂ ನನ್ನಂಗೆ ಬಸ್ರಿ ಅಂದ್ರೆ ಅವಳಿಗೂ ಬೈಕ್ ಇರ್ತಲ್ವ, ಮಾಡಿಕೊಳ್ಳಿ ಬಿಡು.
ಅಯ್ಯೋ, ನೀನು ಸುಮ್ಮನೆ ಇರೇ. ಹೋಗಿ ಹೋಗಿ, ಬೇಗ ಬೇಗ ಮಾಡ್ಕೊಂಬ ಹೋಗು. ಅವಳು ಬಸ್ಸಲ್ಲಿ ಸುಸ್ತಾಗಿ ಬಂದಿದ್ದಾಳೆ, ಫುಲ್ ರೆಸ್ಟ್ ಮಾಡ್ತಾಳೆ, ಯಾವ ಕೆಲಸನೇ ಹೇಳಬೇಡ ಅವಳಿಗೆ. ನೀನು ಕೆಲಸ ಮಾಡು, ಕುತ್ಕೋಬೇಡ. ಕೆಲಸ ಮಾಡಿದರೆ ಬಸ್ರಿ ಆರೋಗ್ಯಕ್ಕೆ ಒಳ್ಳೆಯದು. ನೋಡಿ ಫ್ರೆಂಡ್ಸ್, ನಾನು ಬಸ್ರಿ ಅಂತ ಕೇಳಿದಾಗ ಎಷ್ಟು ಖುಷಿಪಟ್ಟರು, ರೆಸ್ಟ್ ಮಾಡು ಅಂದರು. ಈಗ ಅವರ ಮಗಳು ಬಸ್ರಿ ಅಂತ ಗೊತ್ತಾದ ಕೂಡಲೇ ನನ್ನ ಲೆಕ್ಕಕ್ಕೆ ಇಲ್ಲ. ಅವಳಿಗಾದರೆ ಎಲ್ಲ ಮಾಡಿಕೊಡು, ನೀನು ಆಮೇಲೆ ಮಾಡ್ಕೋ ಬಿಡು ಹೇಳ್ತಾರೆ. ಅವಳು ಮಾತ್ರ ರೆಸ್ಟ್ ಮಾಡಬೇಕಂತೆ, ನಾನು ಮಾತ್ರ ಎಲ್ಲ ಕೆಲಸ ಮಾಡಬೇಕಂತೆ. ಸೊಸೆ ಅಂದರೆ ಹೀಗೆ, ಮಗಳು ಅಂದ್ರೆ ಆ ಥರ.
ಅಮ್ಮ, ಅತ್ತಿಗೆ.
ಏ ಬಿಡೆ, ನಿಂದೇನು ಅತ್ತಿಗೆ ಅತ್ತಿಗೆ ಅತ್ತಿಗೆ, ಅವಳು ಮಾಡ್ತಾಳೆ, ಸುಮ್ಮನೆ ಕೂತ್ಕೋ, ನೀ ರೆಸ್ಟ್ ಮಾಡಿ ಹೋಗಿ. ಇವ್ರಿಗೆ ಹೇಳಿಬಿಡೋಣ.
ಹಲೋ, ಹೇಳೆ, ಏನು ಬೇಕು, ಏನಾಯಿತು, ಆರಾಮಿದ್ದೆ ತಾನೆ?
ಹ್ಞೂ ರೀ, ಆರಾಮಿದ್ದೀನಿ. ನಿಮ್ಮ ತಂಗಿ ಮನೆಗೆ ಬಂದ್ಲು, ಅವಳು ಬಸ್ರಿ ಅಂತೆ. ಅತ್ತೆ ಅವಳಿಗೆ ಖಾರ ಖಾರವಾಗಿರೋ ತಿನ್ನೋಕೆ ಇಷ್ಟ ಅಂತೆ, ಮಾಡಿಕೊಡು ಅಂದರು. ನನಗೂ ಸಿಹಿ ತಿನ್ನೋಕೆ ಮನಸ್ಸಾಗಿದೆ ಅತ್ತೆ ಅಂದೆ. ನಿನ್ನ ಕಡೆಗೆ ನೋಡ್ಕೆ ಅವಳಿಗೆ ಮಾಡಿಕೊಡಿ ಈಗ ಅಂದರು. ಏನಾದರೂ ಸಿಹಿ ತಗೊಂಬರ್ರಿ.
ಆಯ್ತಾಯ್ತು, ಅಮ್ಮನ ವಿಚಾರ ಬಿಡು. ನಿನಗೇನು ತಿನ್ನಬೇಕು ಅನ್ಸುತ್ತೋ ಅದು ನಂಗೆ ಫೋನ್ ಮಾಡಿ ಹೇಳು, ಇಲ್ಲ ಮೆಸೇಜ್ ಮಾಡಿ ಹೇಳು. ಅದನ್ನ ನಾನು ನಿಂಗೆ ತಂದು ಕೊಡ್ತೀನಿ. ಬಸ್ರಿ ಇದ್ದಾಗ ಇಷ್ಟವಾಗಿದ್ದೆಲ್ಲ ತಿನ್ಬೇಕಂತೆ. ಸರಿ, ಸಂಜೆ ತಗೊಂಡು ಬರ್ತೇನೆ.
ಈ ಅತ್ತೆ ನೋಡು, ಮಗಳು ಬಂದ ಕೂಡಲೇ ಎಷ್ಟು ಬದಲಾದ. ನಾನು ಬಸ್ರಿ, ಅವಳು ಬಸ್ರಿ, ಇಬ್ಬರಿಗೂ ಒಂದೇ ಥರ ಬೈಕೆ ಅಲ್ವಾ? ಏನೇ ನಿಂತ್ಕೊಂಡು ಏನು ಮಾಡ್ತಿದ್ದೀಯೇ? ಕೆಲಸ ಮಾಡು. ಬಸ್ರಿ ಇದ್ದವ್ರಿಗೆ ಓಡಾಡ್ಕೊಂಡು ಕೆಲಸ ಮಾಡಿದರೆ ಆರೋಗ್ಯಕ್ಕೆ ಒಳ್ಳೆಯದು, ಒಳಗಡೆ ಇರೋ ಮಗುಗೂ ಒಳ್ಳೆಯದು. ಕೂತಲ್ಲೇ ಕೂತ್ಕೊಂಡು ಬರೀ ತಿನ್ಕೋತಾನೆ ಇದ್ದರೆ ಮೈ ಬರುತ್ತೆ. ಆಯ್ತು ಅತ್ತೆ.
ಅತ್ತಿಗೆ, ನನಗೆ ತಿನ್ನೋಕೆ ಏನಾದರೂ ಖಾರವಾಗಿರೋದು ತಾಲಿಪಟ್ಟು ಅಥವಾ ಖಾರ ಚಟ್ನಿ ಏನಾದರೂ ಮಾಡಿಕೊಡ್ತೀರಾ?
ಅಲ್ವೇ, ನಿನಗಾದ್ರೆ ಎಲ್ಲ ಮಾಡಿಕೊಡ್ಬೇಕು. ನನಗೇನಾದರೂ ಬೈಕೆ ಇದೆ, ನೀ ಮಾಡಿಕೊಡ್ತೀಯಾ?
ಇಲ್ಲ ಅತ್ತಿಗೆ, ಅಮ್ಮ ಏನು ಕೆಲಸ ಮಾಡಬೇಡ ಹೇಳಿದ್ದಾರೆ, ನೀನು ಆರಾಮಿರು ಹೇಳಿದ್ದಾರೆ. ಅಲ್ಲಿ ನಮ್ಮ ಅತ್ತೆ ನನಗೆ ರೆಸ್ಟ್ ಕೊಡ್ತಿರೋದಕ್ಕೆ ನಾನು ಇಲ್ಲಿಗೆ ಬಂದಿದ್ದೀನಿ. ನೀವು ರೆಸ್ಟ್ ಬೇಕು ಅಂದರೆ ನಿಮ್ಮ ತಾಯಿ ಮನೆಗೆ ಹೋಗ್ಬಿಡಿ.
ಏನೇ ನೀನು ಒಂದು ಹೆಣ್ಣಾಗಿ ಹೇಳ್ತೀಯಲ್ಲ ಅತ್ತಿಗೆ.
ಅದೆಲ್ಲ ನಂಗೆ ಗೊತ್ತಿಲ್ಲ ಅತ್ತಿಗೆ, ನಾ ಯಾವ ಕೆಲಸನೂ ಮಾಡಲ್ಲ. ನೀವು ನಾ ಹೇಳಿದ್ದು ಮಾಡಿಕೊಡ್ಲಿಲ್ಲ ಅಂದರೆ ಅಮ್ಮನಿಗೆ ಹೇಳ್ತೆ.
ಇದ್ರೆ
ಅಯ್ಯೋ ಅಮ್ಮ, ಅತ್ತಿಗೆಗೆ ನಾ ಹೇಳಿದ್ದು ಮಾಡಿಕೊಡೋಕ್ಕಾಗಲ್ಲ, ತ್ರಾಸು ಅನಿಸುತ್ತೆ ಅವರಿಗೆ. ನನಗೆ ಮಾಡಿಕೊಡೋದು ಇಷ್ಟ ಇಲ್ಲ ಅನ್ಸುತ್ತೆ.
ಅತ್ತೆ, ಅದು ಹಾಗಲ್ಲ. ನಿಮಗಿಷ್ಟವಾಗಿದ್ದನ್ನು ನಾನು ಮಾಡ್ತೀನಿ, ನನಗಿಷ್ಟವಾಗಿದ್ದನ್ನು ನೀವು ಮಾಡಿಕೊಡಿ ಎಂದೆ. ಏನೇ ನನ್ನ ಮಗಳು ಯಾಕೆ ಮಾಡಬೇಕು? ಅವಳು ಆರಾಮ್ ರೆಸ್ಟ್ ತಗೊಳಕ್ಕೆ ಬಂದಿರೋದು. ಡೆಲಿವರಿ ಆಗೋವರೆಗೂ ಇಲ್ಲೇ ಇರ್ತಲ್ಲ.
ಅದಕ್ಕೆ ಹೇಳ್ದಮ್ಮ ನಾನು, ನಿಮ್ಮ ತವ್ರ ಮನೆಗೆ ಹೋಗಿ ನೀವು ರೆಸ್ಟ್ ಬೇಕು ಅಂದರೆ. ನಾನು ಹೇಗೆ ತವ್ರ ಮನೆಗೆ ಬಂದನೋ ಹಾಗೆ ಹೇಳಿದೆ.
ಹೌದು, ಅಷ್ಟು ಮಾಡಿಬಿಡು. ಹೋಗು ನಿನ್ನ ತವ್ರ ಮನೆಗೆ, ನೋಡೋಣ ಯಾರು ಬಂದು ನಿನ್ನ ಕರ್ಕೊಂಡು ಹೋಗ್ತಾರೆ, ಕರೆಯೋರು ಯಾರಿದ್ದಾರೆ. ಅಯ್ಯೋ ದೇವ್ರೇ, ಅವ್ರ ಮಗಳಂದರೆ ಇಷ್ಟು ಪ್ರೀತಿ. ನನ್ನ ಮಗನೂ ಇವ್ರಿಗೆ ಮೊಮ್ಮಗನೇ ಆಗೋದಲ್ವ? ಅದ್ರ ಮೇಲೆ ಇವ್ರಿಗೆ ಪ್ರೀತಿ ಕಮ್ಮಿ ಆಯಿತಾ? ನನ್ನ ತವ್ರ ಮನೆಯವರು ಬಡತನ ಸ್ಥಿತಿಯಲ್ಲಿ ಇರೋದ್ರಿಂದ ಅವ್ರಿಗೆ ಕರ್ಕೊಂಡು ಹೋಗೋಕ್ಕಾಗಲ್ಲ ಅನ್ನೋದು ಇವ್ರಿಗೆ ಗೊತ್ತು. ಅದನ್ನೇ ಇಟ್ಕೊಂಡು ಈ ರೀತಿ ಮಾತಾಡ್ತಾರೆ. ಇರಲಿ.
8 ತಿಂಗಳ ನಂತರ.
ಹಲೋ, ಹೇಳೋ, ಏನಾಯಿತು? ಇಬ್ಬರಿಗೂ ಡೆಲಿವರಿ ಆಯಿತಾ, ಸೊಸೆ ಮತ್ತು ಮಗಳಿಗೆ?
ಹೌದಮ್ಮ, ಡೆಲಿವರಿ ಆಯಿತು. ಸವಿತನಿಗೆ ನಾರ್ಮಲ್ ಡೆಲಿವರಿ ಆಯಿತು. ತಂಗಿಗೆ ಅಂದರೆ ನಿನ್ನ ಮಗಳಿಗೆ ಸಿಸೇರಿಯನ್ ಮಾಡಿದ್ದಾರೆ.
ಏನೋ ಹೇಳ್ತಿದ್ದೀಯ ನೀನು? ಅಷ್ಟೆಲ್ಲ ರೆಸ್ಟ್ ಮಾಡಿ ಎಲ್ಲ ಒಳ್ಳೊಳ್ಳೆ ಆಹಾರ ತಿಂದಾಳವಳು.
ಅಮ್ಮ, ಸವಿತನಿಗೆ ತ್ರಾಸು ಕೊಟ್ಟು ಕೊಟ್ಟು ಕೆಲಸ ಮಾಡಿಸಿದ್ದೆ. ಅವಳು ಕೆಲಸ ಮಾಡಿದ್ರಿಂದನೇ ಅವಳು ಇವತ್ತು ನಾರ್ಮಲ್ ಡೆಲಿವರಿ ಆಗೋಕ್ಕೆ ಸಾಧ್ಯ ಆಯಿತು.
ಹೌದೇನೋ? ಸರಿ ಕಣೋ. ಅಯ್ಯೋ ದೇವ್ರೆ, ಸಿಸೇರಿಯನ್ ಆಯಿತು ಅಂದರೆ ಜಾಸ್ತಿ ಕಾಳಜಿ ಬೇಕು. ಏನು ಕೆಲಸ ಮಾಡಬೇಡ ಮಾಡಬೇಡ ಹೇಳಿ ಎಲ್ಲ ಕೆಲಸ ಸೊಸೆ ಕೈಯಲ್ಲೇ ಮಾಡಿಸಿ, ಸೊಸೆಗೀಗ ನಾರ್ಮಲ್ ಡೆಲಿವರಿಯಾಗಿ ಅವಳು ಬೇಗ ಸುಸ್ತಿಂದ ಹೊರಗೆ ಬರ್ತಾಳೆ, ಆರಾಮಾಗ್ತಾಳೆ. ಆದರೆ ನನ್ನ ಮಗಳು ಸಿಸರಿಯನ್ ಅನ್ನೋ ನೋವನ್ನು ಅನುಭವಿಸ್ಬೇಕಾಯ್ತಲ್ಲಪ್ಪ. ದೇವರೇ, ಕೊಡೋದು ಕೊಟ್ಟು ಆರೋಗ್ಯವಾಗಿ ಮಕ್ಕಳನ್ನ ಕೊಟ್ಟಿಯಲ್ಲ, ಅಷ್ಟೇ ಸಾಕಪ್ಪ. ಹಾಯ್ ಫ್ರೆಂಡ್ಸ್, ಇದರಲ್ಲಿ ಒಂದು ಸಂದೇಶ ಇದೆ. ಮಗಳು ಮೊದಲನೇ ಮಗು, ಸೊಸೆ ಮೊದಲನೇ ಮಗು. ಸೊ ಯಾರೂ ಈ ರೀತಿ ದಯವಿಟ್ಟು ಮಾಡಬೇಡಿ. ಇಬ್ಬರನ್ನೂ ಸಮನಾಗಿ ಕಾಣಿ. ಕೆಲಸ ಮಾಡೋದ್ರಿಂದ ಒಳ್ಳೆಯದೇ, ಹಾಗಂತ ಹೇಳಿ ಮಗಳಿಗೆ ಫುಲ್ ರೆಸ್ಟ್ ಕೊಟ್ಟು ಸೊಸೆಗೆ ಕೆಲಸ ಹಚ್ಚೋಕೆ ನೋಡಬೇಡಿ. ಇಬ್ಬರನ್ನೂ ಸಮನಾಗಿ ಕಾಣಿ. ಈ ವಿಡಿಯೋ ನಿಮಗಿಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಏನಾದರೂ ತಪ್ಪಿದ್ದಲ್ಲಿ ಕ್ಷಮಿಸಿ. ಎಲ್ಲರಿಗೂ ಧನ್ಯವಾದ.